ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2021 ಮಾಡಲು ಒಂದು Mahindra Supro ಲಗೇಜ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಸೂಪರ್ ಕಂಡೀಷನ್ ಆಗಿರೋಂಥ ಗಾಡಿ ಅಂತಲೇ ಹೇಳ್ಬೋದು. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ವಿಡಿಯೋ ಕೆಳಗಡೆ ಟೈಟಲ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಅಣ್ಣ, ಇದು mahindra Supro ಅಣ್ಣ, ಮ್ಯಾಕ್ಸಿ truck ಹೆವಿ ಡ್ಯೂಟಿ ಗಾಡಿ.
Heavy duty.
ಹಾಂ, ಮ್ಯಾಕ್ಸಿ truck ಅಂತ.
ಮ್ಯಾಕ್ಸಿ truck ಅಂದರೆ ನಾಲ್ಕು ಗೇರ ಐದು ಗೇರು ಗಾಡಿದು?
ಅಣ್ಣ, ಐದು ಗೇರ್ ಗಾಡಿ ಅಣ್ಣ.
ಓಕೆ, ಮುಂದಕ್ಕೆ ಐದು, ಹಿಂದಕ್ಕೊಂದು.
ಹಾಂ, ಆ ಒಟ್ಟು ಟೋಟಲ್ ಆರು ಇರ್ತಾವೆ ಅಣ್ಣ. ಹಿಂದಕ್ಕೆ ರಿವರ್ಸು, ಮುಂದಕ್ಕೆ ಐದು ಅಣ್ಣ.
ಓಕೆ, ಯಾವ್ದು ಮಾಡಲಿದು?
21 ಮಾಡೋಣ ಅಣ್ಣ.
21.
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಎರಡನೇ ಓನರ್ ಅಣ್ಣ.
ನೀವೇ ಎರಡನೇ ಓನರಾ?
ನಾನು ತೊಗೋದು ಎರಡನೇ ಓನರ್ ಅಣ್ಣ ನಾನು.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿದೆ?
ಕಿಲೋಮೀಟ್ರು ಒಂದು 50,000 ಒಳಗೇನು ಓಡಿರ್ಬೋದು ಅಣ್ಣ, 50,000 60,000 ರೂಪಾಯಿ ಒಳಗೆ.
ಓಕೆ, ಡೀಸೆಲ್ ಗಾಡಿ ಅಲ್ವಾ ಇದು?
ಹಾಂ, ಡೀಸೆಲ್ ಗಾಡಿ ಅಣ್ಣ.
ಓಕೆ, ಗಾಡಿದು FC insurance?
ಅಣ್ಣ, FC ಐತಿ ಮತ್ತು ಇನ್ಸೂರೆನ್ಸ್ 5 ತಿಂಗಳು ಐತೆ ಅಣ್ಣ ಇನ್ನೂ.
5 ತಿಂಗಳು ಇನ್ಸೂರೆನ್ಸ್ ಇದೆ.
ಹಾಂ.
FC ಎಲ್ಲಿವರೆಗಿದೆ?
FC ಅಂದರೆ ಎದ್ರದ್ದು ಅಣ್ಣ?
ಅದೇ ಈಗ ನೀವು ಏನಂತೀರ, ಪಾಸಿಂಗು ರೀಪಾಸಿಂಗ್ ಆ ಥರ ಅಂತಾರಲ್ಲ, ಆ ಥರ.
ಅಣ್ಣ, ನಾನು ಹೊಸಾಗಿ ತೊಗೊಂಡೆ ಅಣ್ಣ, ನಾನು 8-9 ತಿಂಗಳಾಯ್ತಣ್ಣ.
ಓಕೆ ಓಕೆ, ಅಂದರೆ ಅದು FC ಅಂದರೆ 2 ವರ್ಷಕ್ಕೆ ಒಂದ್ಸಲ ಬರುತ್ತೆ FC ಅಂತ.
ಹಾಂ ಹಾಂ.
RTO ಆಫೀಸಲ್ಲಿ FC ಮಾಡಿಸ್ತಾರೆ, ಫಿಟ್ನೆಸ್ ಸರ್ಟಿಫಿಕೇಟ್ ಅಂತ ಮಾಡಿಸ್ತಾರೆ ಒಂದು.
ಹಾಂ ಹಾಂ.
ಹಂಗಾಗಿ ಕೇಳಿದೆ. ಈಗ ರನ್ನಿಂಗ್ ಇದಾವಲ್ಲ, ಯಾವೇನು ಡ್ಯೂ ಇಲ್ಲಲ್ಲ?
ಅಣ್ಣ, ಯಾವ ಡ್ಯೂ ಇಲ್ಲ ಅಣ್ಣ. ಪೇಪರ್ ಅಂದರೆ ಎಲ್ಲ ಒರ್ಜಿನಲ್ ಒರ್ಜೆಂಟ್ ಇದಾವೆ, ನನ್ನ ಹೆಸ್ರ ಮೇಲೆ ಇದಾವೆ ಎಲ್ಲ ಪೇಪರ್ ಎಲ್ಲ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡೀಲಿ?
ಟೈರ್ ಮಾತ್ರ 100% ಚಲೋ ಇದಾವೆ ರೀ ಟೈರ್.
ಓಕೆ, ಒಳಗಡೆ ಏನಾದ್ರು ತೊಟ್ಟಿ ಚೆನ್ನಾಗಿದೆಯಾ, ಏನಾದ್ರು ಟಿಂಕರ್ ಕೆಲಸ ಇದೆಯಾ?
ಏನಿಲ್ಲ ರೀ, ಗಾಡಿ ನಾನು ತೊಗೊಂಡಿದ್ದು ಹೆಂಗೈತೆ ಹಂಗೆ ಐತೆ ಗಾಡಿ ಅದು.
ಹ್ಞೂ, ಏನು ಕೆಲಸ ಇಲ್ಲ ಗಾಡಿದು ಹಂಗಾರೆ?
ಗಾಡಿದು ಏನು ಕೆಲಸ ಇಲ್ಲ. ನಾನು ಏನಂದ್ರೆ ವ್ಯಾಪಾರ ಮಾಡಮಂತ ತೊಗೊಂಡಿದ್ದೆ ರೀ. ಸ್ವಲ್ಪ ಗಾಡಿ ಎರಡು ಗಾಡಿ ಅದ್ರಾಗ ಓಡಿಸೋರು ಇಬ್ಬರು ಇದ್ದರು, ಒಬ್ಬರು ಬ್ಯಾರೆ ತೆಕ್ ಹೋಗ್ಯಾನ.
ಹ್ಞೂ.
ಅದಕ್ಕಾಗಿ ಮಾರಂಗೆ ಬೇಕು ರೀ ಗಾಡಿ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದ್ರು ಹಾಕ್ಸಿದ್ರಾ?
ಏನಿಲ್ಲ ರೀ.
ಫುಲ್ ಕ್ಯಾಶ್ ತೊಗೊಂಡಿದ್ರಾ?
ಫುಲ್ ಕ್ಯಾಶೇ ತೊಗೊಂಡಿರಿ ಗಾಡಿ.
ಓಕೆ, ಈಗ ಗಾಡಿ ರೆಕಾರ್ಡ್ಸ್ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಗಾಡಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇದ್ರು ಎಲ್ಲ.
ಓಕೆ, ಎಲ್ಲಿರೋದು ಗಾಡಿದು?
ಇದು Raichur ಬಾಗಲಾಗ ನೆಲಹಾಳ ಅಂತ ಐತ್ರಿ.
Raichur ಹತ್ರ?
ನೆಲಹಾಳು.
ನೆಲಹಾಳು.
ಅಂದರೆ Raichur ಗೆ ನನಗೆ ಒಂದು 10 ಕಿಲೋಮೀಟ್ರ್ ಡಿಫ್ರೆಂಟ್ ಅಷ್ಟೇ ರೀ.
ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ಸರ್, ರೇಟು ಒಂದು 4.27 ಅಂತ ಮಾಡೀನಿ ರೀ.
4,20,000?
ಹೌದು ಸರ್, ನಾನು ತೊಗೊಂಡು ಅದೇ ರೇಟ್ ಸರ್, ಅದೇ ರೇಟ್ ಹೇಳೀನಿ ಸರ್.
ಈಗ ತೊಗೊಂಡಿದ್ದು 4.20ಕ್ಕಾ?
ಹಾಂ.
ಓಕೆ, ಏನು ಕಮ್ಮಿ ಆಗುತ್ತಾ ಬಂದಾಗ ಏನಾದರೂ?
ಏನು ಹೆಚ್ಚು ಕಡಿಮೆ ಮಾಡಮ್ ಸರ್, ಬಂದರೆ ಏನು ಮಾಡ್ತಾ ಹೋದ್ರು.
ಓಕೆ, ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ?
ಸರ್, ಕಾಂಟ್ಯಾಕ್ಟ್ ನಂಬರ್ ನಂದು 21 ನಂಬರ್ ಸುಟ್ರಿ ಸರ್.
ಅದೇ ಇದೆ ತಾನೇ, 9972958421?
ಹಾಂ ಸರ್, ಇದೇ ನಂಬರ್ ಸರ್ ಕಾಂಟ್ಯಾಕ್ಟ್.
ಸರಿ, ಓಕೆ, ಇದೇ ನಂಬರ್ ಹಾಕಿರ್ತೀನಿ ಬಿಡಿ.
ಇದೇ ನಂಬರ್ ಹಾಕಿ ಸರ್. ಸ್ವಲ್ಪ ಬೇಗ ನೋಡಿರಿ ಸರ್, ನನಗೆ ಏನಂದರೆ ಸ್ವಲ್ಪ ಮಾರಬೇಕಂತ ಇದ್ದೀನಿ ಸರ್.
ಆಯ್ತು ಆಯ್ತು, ಅಪ್ಲೋಡ್ ಮಾಡ್ತೀನಿ ಬಿಡಿ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿರ್ತೀವಿ, ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ದರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಏನಾದರೂ ಹೇಳೋದು ಕೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಿಬಿಡಿ, ನಾವು ರಿಸೀವ್ ಮಾಡೋದಿಲ್ಲ.